ಅಚ್ಚಾ
ನಮ್ಮ ಗಗನವರು ಬಿಸಿ ಬಿಸಿ ಅನ್ನ ಮತ್ತು ಸಾಂಬಾರು ಮಾಡಿದ್ದಾರೆ.
ಗುರು, ಇವಾಗ ಲಾಸ್ಟ್ ಪಾಯಿಂಟಿಗೆ ಬಂದು ಬರೀ ಬಾಕ್ಸ್ ಹಾಕ್ತವ್ರೆ, ಪೆಟ್ಟಿಗೆ ಹಾಕ್.
ಗುರು ಓವರ್ಲೋಡ್ ಬಂದ್ಬಿಡ್ತು ಇನ್ನೂರು ಕೆ ಜಿ. ಯಾವುದೋ ಆಟೋ ಸಿಕ್ತು, ಹದಿನೈದು ಬಾಕ್ಸ್ ಹಾಕಿ ಕಳಿಸ್ತಾ ಇದ್ದೀವಿ ಮಂಡಿ ಹತ್ರ.
Hello friends, good morning. ನಿನ್ನೆ ಪೀರ್ಗಲ್ಗೆ ಹೋಗಿ ಬಂದು ನೈಟ್ ಊಟ ಮಾಡಿ ಮಲ್ಕೊಂಡು ಬೆಳಿಗ್ಗೆ ರಾತ್ರಿ ನೀರು ಸಿಗಲಿಲ್ಲ ಅಂತೇಳಿ ಅದು ಬಕೆಟ್ ನೀರು ಕುಡಿ ಸಿಕ್ಕಾಪಟ್ಟೆ. ಬೆಳಿಗ್ಗೆ ಎದ್ರೆ ಫುಲ್ ಸಿಕ್ಕಾಪಟ್ಟೆ ತಲೆನೋವು ಬಂದ್ಬಿಟ್ಟಿತ್ತು. ಇವಾಗ ಎದ್ದು ಎಲ್ಲ ಟೈಮ್ ಬಂದು ಅಲ್ಲೇ ಎರಡೂವರೆ ಇವಾಗ ಎದ್ದಿದ್ದೀನಿ, ಯಾಕೆ ಹುಷಾರಿರ್ಲಿಲ್ಲ.
ನಿನ್ನೆ ನಾವು ಗಾಡಿಗಳೆಲ್ಲ ಈ ಕಡೆ ಹಾಕೊಂಡಿದ್ದು, ಎಲ್ಲ ಲೈನ್ ನಿಲ್ಸಿದ್ದೀವಿ. ನಮ್ಮ ನಾಲ್ಕು ಗಾಡಿನೂ, ಇನ್ನೂ ಎರಡು ಗಾಡಿ ಬರ್ತವೆ ನೈಟು, ನೋಡೋಣ. ಈ ಗಾಡಿಗಳು ತೆಗೆದು ಈ ಕಡೆ ಹಾಕೊಂಡು ಅಡುಗೆ ಮಾಡ್ಕೊಬೇಕು.
ಯಾವುದೋ ಲೋಡ್ ಕನ್ಫರ್ಮ್ ಆಗಿಲ್ಲ ಇನ್ನು. ಎಲ್ಲ ಈ ಕಡೆ ಆ ಗಾಡಿಗಳು ಹಾಕೊಂಡಿದ್ದೀವಿ ಸೈಡ್ಗೆ. ನಮ್ಮೂರು ಗಾಡಿ ನೀನು ನಮ್ಮವರು ನಮ್ಮವ್ರು ಏನಂದ್ರೆ ಜವಾಬ್ದಾರಿ ಇಲ್ಲ ಗುರು. ಅಡುಗೆ ಮಾಡಿ ಅಂದ್ರೆ ಈಗ ಎರಡು ಗಂಟೆಲಿ ಅಡುಗೆ ಮಾಡಕ್ಕೆ ಹೋಗೋರೆ ನೋಡಿ.
ನೋಡಿ ನಮ್ಮ Yogesh ಅವ್ರು ಇವಾಗ ಎದ್ದವಳೆ.
ನಾನು ಎಣ್ಣೆ ತಂದಿರೋ ಜರ್ಕಿನ್ ಹಂಗೆ ಹಾಕ ಮಲ್ಕೊಂಡಿದ್ದಲ್ಲ ನೀನು.
ಏನ್ ಮಾಡ್ತೀರಾ? ತಗೊಂಬರೋ ಚೀಸ್ ಹಾಕೊಬೇಕು.
ತಗೊಂಡ್ಮೇಲೆ ಯೂಸ್ ಮಾಡಬೇಕು ಅಂತೀರಾ?
ನಾನು ಬರೋ ವರ್ಷಕ್ಕೆ ನಮ್ಮ ಗಗನವರು ಅನ್ನ ಮಾಡಿ ಮತ್ತು ಸಾಂಬಾರು ಮಾಡಿದ್ದಾರೆ, ತರಕಾರಿ ಸಾಂಬಾರು. ಈಗ ಬಿಸಿ ಬಿಸಿ ಊಟ ಮಾಡಿ ನಾಷ್ಟ ಮಾಡಿದ್ಮೇಲೆ ನಮ್ಮ ಗಗನವರು ಟೀ ಕುಡಿಯೋರು ಟೀ, ಕಾಫಿ ಕುಡಿಯೋರು ಕಾಫಿ, ಬೂಸ್ಟ್ ಕುಡಿಯೋರು ಬೂಸ್ಟು ಎಲ್ಲ ರೆಡಿ ಮಾಡಿಕೊಟ್ರು.
ಗುರು ಆರು ಗಂಟೆ ಆಲೆ ನೋಡಿ, ಆರು ಗಂಟೆಗೆ ಎಷ್ಟು ಕತ್ಲಾಗೈತೆ.
ನೀನ್ ಕಾಣಿಸ್ತಾ ಐತಿಲ್ಲ ಫೇಸ್, ಹಿಂಗ್ ಸ್ಟ್ರೇಟ್ ಮಾಡಿ ಫೋನ್.
ಹಾಂ ನೋಡಿ, ಈ ಟೀ ಕುಡಿಯೋಣ ಅಂತ ಹೋಯ್ತಾ ಇದೀವಿ.
ಏ ಇಲ್ಲ ಇಲ್ಲ, ಕಾಣಿಸ್ತಾ ಇಲ್ಲ, ಏ ಕಾಣಿಸ್ತಾ ಇಲ್ಲ ಬ್ರೋ.
ಎಲ್ಲ ನಮ್ಮ ಕನ್ನಡ ಗಾಡಿಗಳು ಬಂದವೆ. ನಿನ್ ನಿನ್ ಸವಾಸ ಬೇಡ ಹೋಗು. ನೋಡಿ ಈಗ ನಮ್ಮ ಫ್ರೆಂಡ್ ಮೋನಿಶ್ ಒಂದು ಗಾಡಿ ಬಂದೈತೆ.
ಇರ್ಲಿ, ನನ್ನ ಐದ್ನೂರು ರೂಪಾಯಿ ಕೊಟ್ಟು ಬಿಡಿ ನೀವು, ನನ್ನ ಐದ್ನೂರು ರೂಪಾಯಿ ಕೊಟ್ಟು ಬಿಡಿ.
ಯಾ ಐನೂರು
ಹಾ, ಪೊಲೀಸ್ ಕೊಟ್ಟಿದ್ದು.
The next day.
ಗುರು ಇವತ್ತು ಭಾನುವಾರ, ಬೆಳ ಬೆಳಗ್ಗೆ ಎದ್ದು ಬಂದೀವಿ ಟ್ರಾನ್ಸ್ಪೋರ್ಟ್ ಹತ್ರ. ಏನು ಲೋಡಿಂಗ್ ಇಲ್ಲ, ಏನಿಲ್ಲ. ಇಲ್ಲೇ ಹೀಟ್ರ್ ಇತ್ತು, ಹೀಟ್ರ್ ಹಾಕೊಂಡು ಕೂತಿದ್ದೀವಿ. ಟ್ರಾನ್ಸ್ಪೋರ್ಟವರೆಲ್ಲ ಹೋದರು ಬರ್ತೀನಿ ಅಂತೇಳಿ. ಸಿಕ್ಕಾಪಟ್ಟೆ ಚಳಿ, ಇವತ್ತೇನು ಅಷ್ಟೊಂದು ಚಳಿ ಇಲ್ಲ. ನೋಡಿ ಇದೇ ಆಫೀಸು. ಇಲ್ಲಿ ಏನಂದರೆ ಆಫೀಸ್ ಚೆನ್ನಾಗೈತೆ, ಮಲಿಕಣಕ್ಕೆ ಬಿಡಲ್ಲ ಇಲ್ಲಿ. ಅಂದರೆ ಲೋಕಲ್ ಅವ್ರಿಗೆ ಮಾತ್ರ ಅಲೋ ಐತೆ, ಟ್ರಾನ್ಸ್ಪೋರ್ಟ್ಗಳವ್ರು ಬಿಡ್ತಾರೆ. ಇಲ್ಲಿ ಮೇನ್ ಆರ್ಮಿಯವ್ರು ಬಿಡಲ್ಲ ಅಂತೆ, ಚೆಕಿಂಗ್ ಇರ್ತಾರೆ, ಅದಕ್ಕೋಸ್ಕರ.
ಈಗ ಲೋಡ್ ಬಂತು, ದಾವಣಗೆರೆಗೆ ಹೋಗ್ತಾ ಇದ್ದೀನಿ. ನಮ್ಮನ್ನು ಕಳ್ಸಿ ಎಲ್ಲ ರೆಡಿ ಮಾಡ್ಕೊ ಹೋಗು ಅಂತ. ಏನು ಮಾಡೋಣ ಗೊತ್ತಿಲ್ಲ. ನೋಡಿ ಎಷ್ಟು ಗಾಡಿಗಳು ಬಂದವು ಅಲ್ಲಿ. ನಮ್ಮವೇನೇ ಒಂದು ನಾಲ್ಕು ಗಾಡಿ ಅವೆ, ಇನ್ನೂ ಎರಡು ಗಾಡಿ ಬರ್ತವೆ. ನೋಡಿ ಹೆಂಗೈತೆ ವೆದರು. ಗುರು ನಮ್ದು ಏನೋ ನಾವು ಯಾಕೊಂಡು ಹೊಡೈತೆ, ಪಾರ್ಟಿ ಅರ್ಜೆಂಟ್ ಮಾಡ್ತಾನೆ.
ಆಯ್ತು ನೋಡ್, ಆಯ್ತು.
ಗುರು ಇವಾಗ ಪಾಯಿಂಟಿಗೆ ಬಂದು ಇವಾಗ ಟೈಮ್ ಬಂದು ಹನ್ನೊಂದು ಗಂಟೆ. ನಮ್ಮನ್ನು ತರಕಾರಿ ಥರ ಕಳಿಸಿದ್ದೀನಿ. ಏನೋ ಎಲ್ಲ ಬರೀ ಮರದ ಬಾಕ್ಸ್ ಹಾಕ್ತಾರಂತೆ, ನೋಡೋಣ. ಫೈನಲಿ ಆಟೋದಲ್ಲಿ ಬಂದು ಕ್ರಾಸಿಂಗ್ ಮಾಡಿದ್ರು ಒಂದು ನೂರು ಬಾಕ್ಸು. ಎಲ್ಲ ಬರೀ ಮರದ ಬಾಕ್ಸೇ ಬಂದವಂತೆ, ಕಾಟನ್ ಬಾಕ್ಸ್ ಒಂದು ಇಲ್ವಂತೆ. ಅಡುಗೆ ಸಾಮಾನು ಇಲ್ಲೇ ಕಣಿದೀವಿ, ನೋಡಬೇಕು ಅಡುಗೆ ಮಾಡೋದ ಬಿಡೋದ ಅಂತೇಳಿ. ಈಗ ಇನ್ನೊಂದು ಪಾಯಿಂಟಲ್ಲಿ ಬಂದು ಆ ಮುನ್ನೂರು ಬಾಕ್ಸನ್ನು ಇಲ್ಲಿ ಹಾಕಿದ್ರು. ಇವೆಲ್ಲ ಬರೀ ಹದಿನೇಳು ಕೆ ಜಿ ಹದಿನೆಂಟು ಕೆ ಜಿ ಬರುತ್ತಂತೆ. ನಮ್ದು ಬರೀ ಏಳು ಏಳ್ನೂರು ಬಾಕ್ಸ್ ಸಾಕು ಅಂತ ಹೇಳಿದ್ದೀವಿ, ಇಲ್ಲ ಏಳ್ನೂರ ಇಪ್ಪತ್ತು ಹಾಕ್ಸ್ತೀವಿ. ನೋಡಿ ಹುಡುಗರೆಲ್ಲ ನೋಡಿ ಎಂಜಾಯ್ ಮಾಡ್ತಾಯಿದ್ದಾರೆ. ಈ ಬಾಕ್ಸ್ ಹಾಕಿ ಅಂತಂದು ಓವರ್ ಲೋಡ್ ಬರುತ್ತೆ ಬೇಡ ಅಂತ ಹೇಳಿದ್ರು, ಅದಕ್ಕೆ ಸುಮ್ಮನೆ ಅದು. ನೋಡಿ ಗಲ್ಲಿ ನೋಡಿ ಆ ಥರ ಇದೆ, ಗಾಡಿನೂ ಹೋಗಲ್ಲ ಗಾಡಿನೂ ಬರೋಲ್ಲ, ಆ ಥರ ಐತೆ. ತರಕಾರಿ ಎಲ್ಲ ಇಲ್ಲೇ ಇವೆ. ನೆಕ್ಸ್ಟ್ ಪಾಯಿಂಟಲ್ಲಿ ಹೋಗಿ ಅಡುಗೆ ಮಾಡ್ಕೊಂಡು ತಿನ್ನಬೇಕು. ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ನಾವು, ಅದಕ್ಕೇ.
ಗುರು ಇಲ್ಲಿ ಬಂದು ಏನೋ ಆಗೈತೆ ನೋಡಿ. ನಾವು ಇಲ್ಲಿ ರೈಟ್ ಟರ್ನ್ ಹೋಗ್ಬೇಕು, ರೋಡೇ ಇಲ್ಲ ಗುರು. ಹೊಡೆದಾಡ್ತಾವ್ರ ಗುರು ಯಾರು ಗುರು. ಇವಾಗ ಲಾಸ್ಟ್ ಪಾಯಿಂಟಿಗೆ ಬಂದು ಬರೀ ಬಾಕ್ಸ್ ಹಾಕ್ತವ್ರೆ, ಪೆಟ್ಟಿಗೆ ಹಾಕ್ತಾ ಇಲ್ಲ. ಇಲ್ಲಾಂದ್ರೆ ಫಸ್ಟೇ ಒಂದು ಏಳ್ನೂರ ಮೂವತ್ತು ಬಾಕ್ಸ್, ಏಳ್ನೂರ ಐವತ್ತು ಬಾಕ್ಸ್ ಹಾಕ್ಬೋದಾಯ್ತು. ಗುರು ಟೀ ಕೊಟ್ಟರು ಕುಡಿಯೋಕ್ಕೆ, ಇಲ್ಲಿ ಹಾಕ್ತಿದ್ದಾರೆ ನೋಡಿ. ಗ್ಲಾಸ್ ನೋಡಿ ಎಂಥ ಗ್ಲಾಸ್ ಕೊಟ್ಟಿದ್ದಾರೆ. ಅದಾದಮೇಲೆ ನಂದು ಇಷ್ಟ ಇಷ್ಟವೇ. ಆಮೇಲೆ ಹುಡುಗಿ ಇದ್ರು ಪಾಪ, ಮಾತಾಡ್ಸೆ ಅಂದರೆ ಮಾತಾಡೋಕೆ ಬರಲ್ಲ ಅಂತಾರೆ. ಮೊಬೈಲ್ ತೆಗೆದ್ರೆ ಓಡೋಯ್ತಾರೆ. ಹಾಂ, ಮೊಬೈಲ್ ತೆಗೆದ್ರೆ ಓಡೋಯ್ತಾರೆ.
Suraya.
Suraiya, तुम्हारा? नव्या,
ಹಾಂ, ಮದೀಹಾ
Madiha.
मदीहा, माशाअल्लाह। कि, कितना क्लास पढ़ रहे हैं?
ಬಾಯ್ गरम नहीं, गरम नहीं। हाँ हाय हाय बोलो भाई।
इधर इधर।
हाँ यूट्यूब में यूट्यूब में डालता है, मोबाइल में देखता है, यूट्यूब यूट्यूब इंस्टाग्राम।
हाय हाय बोलो, हाय बोलो।
हाय हाय बोलो, हाय।
सविने सवैया, क्या है आपका नाम?
सवैया सवैया ना, सवैया सवैया नाम सवैया।
हाँ,
हाँ सवैया नाम सुरैया सुरैया साया।
सुरैया, सुरैया इधर देखो,
हाँ सादिया ಸಾದಿಯಾ ಅಂತೆ.
सुरैया इधर देखो, हाय बोलो।
ನಾಯಿ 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 ಸಾಕ್ಬಿಡು ಸಾಕ್ಬಿಡು.
सुरैया।
ಸಾಕು ಭಯ್ಯ. ಅಚ್ಚಾ ಹೇ, ಸ್ವೀಟ್ ಹೇ, हाँ अच्छा है, मीठा है, थोड़ा कम है, अच्छा है, हाँ खाओ. ನೋಡಿ, ತಿರ್ಗಾ ಬಂದಿದ್ದೀರಾ ಎಲ್ಲಿ? ಅನಾರ್ ಅನಾರ್ ನಾಮ್ ಕ್ಯಾ ಹೈ ತುಮಾರಾ?
नाम नाम क्या है?
ಫೈನಲಿ ಲೋಡ್ ಆಯಿತು. ಮುಂದ್ಗಡೆ ಇದ್ದ ಬಾಕ್ಸ್ ಎಲ್ಲ ಹಿಂದ್ಗಡೆ ಲೆವೆಲ್ ಮಾಡಿಸ್ತಾ ಇದೀನಿ, ಯಾಕಂದರೆ ಎಲ್ಲ ಫ್ರಂಟ್ ಲೋಡ್ ಆಗ್ಬಿಟ್ಟಿತ್ತು. ಎಲ್ಲ ಬರೀ ಪೆಟ್ಟಿಗೆನೇ ಅಂತ ಹೇಳಿದ್ರು, ಇನ್ನೊಂದ್ರೆ ಬಾಕ್ಸ್ ಹಾಕಿದ್ರು ಲಾಸ್ಟ್ ಪಾಯಿಂಟಲ್ಲಿ. ನೋಡಿ, ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಗಳೇ, ಚೆನ್ನಾಗಿ ಮಾತಾಡ್ಸಿದ್ರು, ಚೆನ್ನಾಗಿ ಹೆಲ್ಪ್ ಮಾಡಿದ್ರು, ಏನೂ ಒಂಚೂರು ಬೇಜಾರು ಮಾಡ್ಕೊಂಡಿಲ್ಲ. ಈಗ ನಮ್ಮನ್ನು ಮೇಲೆ ಹತ್ಸಿದ್ದೀನಿ, ಕ್ಲೀನಾಗೆಲ್ಲ ಲೆವೆಲ್ ಮಾಡ್ಕೊತಾನೆ. ಫ್ರಂಟಲ್ಲಿರೋ ಲೆವೆಲ್ ಮಾಡ್ಕೊಂಡು ತಿರ್ಗಿ ಎಲ್ಲ ಮುಂದೆ ನಿಲ್ಸ್ಕೊಂಡು ಟಾರ್ಪಲೆಲ್ಲ ಹಾಕೊಬೇಕು. ಟಾರ್ಪಲ್ ಹಾಕೊಂಡು ಹೊರಡಬೇಕು.
ಬಾಯ್ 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 ಬಾಯ್. ಒಂದು ಐದಾರು ಜನ ಚಿಕ್ಕ ಮಕ್ಳವ್ರೆ, ಅವರಿಂದ ಚೆನ್ನಾಗಿ ಮಾತಾಡ್ಕೊಂಡು ಚೆನ್ನಾಗವ್ರೆ. ಮೊಬೈಲ್ ನೋಡಿದ್ರೆ ಎದ್ರುಕೊಂಡು ಹೋಯ್ತಾರೆ ಅವರು. ನಾವು ಒಂಚೂರು ಲೋಡ್ ಆದಮೇಲೆ ಗಾಡಿ ಸೈಡ್ ಹಾಕೊಂಡು ಕ್ಲೀನಾಗಿ ಟಾರ್ಪಲ್ ಹಾಕೊಂಡು ಹೋಗಬೇಕು. ಯಾಕಂದರೆ ಫ್ರಂಟಲ್ಲಿ ಸ್ವಲ್ಪ ಹೈಟ್ ಮಾಡಿಬಿಟ್ಟಿದ್ರು, ಅದನ್ನೆಲ್ಲ ಲೆವೆಲ್ ಮಾಡಿಸ್ತಾ ಇದ್ದೀನಿ ಹಿಂದಕ್ಕೆ. ಈಗ ನಮ್ಮ ಅಪ್ಪನಿಗೆ ಫೋನ್ ಮಾಡಿ ಲೋಡಿಂಗ್ ಕಾಸಿಲ್ಲ, ಅದು ದುಡ್ಡು ಹಾಕ್ಸ್ಕೊಂಡಿದ್ದೀನಿ, ಅದು ಹಾಕ್ಸ್ಕೊಂಡು ಇವ್ರಿಗೆ ಪೇಮೆಂಟ್ ಕೊಟ್ಟು ಹೋಗ್ಬೇಕು. ನಂದು ಗಾಡಿ ಖಾಲಿ ಆಗೈತೆ, ಪೇಮೆಂಟ್ ನಾಳೆ ಹಾಕ್ತಾರಂತೆ, ಅದಕ್ಕೋಸ್ಕರ. ಗುರು ಫೈನಲ್ ಈಗ ಹೊರಟಿದ್ದೀವಿ, ಟಾರ್ಪಲಲ್ಲಿ ಹಾಕಿದ್ದಾಯ್ತು. ಅವ್ರು ಮುಂದೆ ಹೋಗ್ತಾರೆ, ನಾವು ಹಿಂದೆ ಹೋಗ್ಬೇಕು. ಬನ್ನಿ ಹೊರಡೋಣ. ಇವಾಗ ಟೈಮ್ ಒಂದು ಆರು ಗಂಟೆ. ಇಲ್ಲೇ ತೂಕ ಆಯಿತು, ಇಲ್ಲೇ ತೂಕ ಮಾಡ್ಸೋಣ ಅಂತ ನಿಲ್ಸಿದ್ದೀವಿ. ಯಾಕಂದರೆ ಭಯ, ಸುಮ್ಮನೆ ಯಾಕೆ ಬೇಕು ಓವರ್ ಲೋಡ್ ಹೋಗ್ಬಿಟ್ರಿ ಅಂತ. ಗುರು ನಾವಿಲ್ಲಿ ರೈಟ್ ತಗೊಂಡು ಹೋಗ್ಬೇಕಾಯ್ತು, ಲೆಫ್ಟ್ ತಗೊಂಡು ಹೋಗ್ಬೇಕಾಯ್ತು, ಓವರ್ ಲೋಡ್ ಹೋಗ್ಬಿಟ್ಟೈತೆ. ಎಷ್ಟು ಇನ್ನೂರೈವತ್ತು ಕೆ ಜಿ. ಇಲ್ಲಿ ಆಟೋದವ್ರು ಮಾತಾಡಿದ್ದೀವಿ, ಇಳಿಸ್ಬಿಟ್ಟು ಹೋಗ್ಬೇಕು.
आप करो, आप उस गाड़ी वाले का नंबर दे दो।
सुन, जल्दी करो, गाड़ी वाला का नंबर दे दो।
ಗುರು ಇಲ್ಲೇ ಟೋಲ್ ಬಿಟ್ಟು ಊಟ ಟೀ ಕುಡಿಯೋಣ ಅಂತ ಹಾಕಿದ್ದೀವಿ. ಹತ್ತೊಂಬತ್ತು ಇನ್ನೂರು ಬಂತು ಇವಾಗ. ಹತ್ತೊಂಬತ್ತು ಮುನ್ನೂರು ಕೆ ಜಿ ಕಮ್ಮಿ ಐತೆ, ಮುನ್ನೂರು ಕೆ ಜಿ ನಾನ್ನೂರು ಕೆ ಜಿ ಕಮ್ಮಿ ಐತೆ ಗುರು. ನಾನ್ನೂರು ಕೆ ಜಿ ಕಮ್ಮಿ ಆಯ್ತಲ್ವಾ?
हाँ हाँ।
ನಾನ್ನೂರು ಕೆ ಜಿ ನಾನ್ನೂರು ಕೆ ಜಿ ಕಮ್ಮಿ ಆಗೈತೆ. ಬೈ ಚಾಯ್ ದೋ, ಚಾಯ್
बना रहा है।
ಮ್ಯಾಗಿ है क्या? नूडल्स नूडल्स है क्या?
हाँ, न्यूडल, हाँ न्यूडल
हाँ दो दे दो.
बनाना है।
हाँ.
ಏ बाद में ಮ್ಯಾಗಿ दे दो, बाद में ಚಾಯ್ दे दो.
बाद में पहले मैगी।
ಹಾಂ, ಈಗ ಊಟ ಇಲ್ಲೇ ಏನೋ ತಿನ್ಕೊಂಡು ಲೈಟಾಗಿ ಹೋಗ್ತೀವಿ. ನಮಗೂ ಟೈಮಿಂಗ್ಸ್ ಕೊಟ್ಟ ನೀವೇ ಮೂರು ದಿವ್ಸಕ್ಕೆ ಹೋಗ್ಲೇಬೇಕಂತೆ. ಹಿಂದ್ಗಡೆ ಹೆಂಗೆ ಹೆಂಗೆ ಬೇಕು ಹಂಗಂಗೆ ಹಾಕೊಂಡಿದ್ದೀವಿ, ಅದೇ ಭಯ ಆಯ್ತಿರೋದು. ಇಲ್ಲ ನಮ್ಮ ಮಳೆ ಗಿಳೆ ಬಂದರೆ ಇಲ್ಲೆಲ್ಲ ಮೌಸತಿ ಆಗಿತ್ತಲ್ಲ, ಆ ಥರ ಆಗುತ್ತೆ. ದೇವ್ರ ಮೇಲೆ ಭಾರ ಹಾಕೊಂಡು ಹೋಯ್ತಾ ಇದ್ದೀವಿ.
ಗುರು ನಮ್ಮನ್ನು ಮಲಿಕಣಕ್ಕೆ ಹೇಳಿ ನಾನು ಹೋಗ್ತಾ ಹಿಂಗೆ ಗಾಡಿ ಓಡಿಸ್ತಾ ಇದೀನಿ. ಅಂದರೆ ಎಲ್ಲ ನಿದ್ದೆ ಬಂದರೆ ನಾನು ಮಲಿಕಂತೀನಿ. ಘಾಟ್ ಇಳಿಸ್ತಾ ಇದೀನಿ ಈಗ, ರಾಂಬನ್ ಘಾಟು. ನೋಡಿ ಇಲ್ಲಿ ರೋಡೆಲ್ಲ ಕ್ಲೋಸ್ ಮಾಡ್ಬಿಟ್ಟವ್ರೆ. ಮೊನ್ನೆ ಬಂದಾಗೆಲ್ಲ ರೋಡ್ ಚೆನ್ನಾಗಿತ್ತು. ಮುಂದೆಗಡೆ ಏನೋ ಮ ಏನೋ ಬಿದ್ದಿದೆಯಂತೆ, ಕಲ್ಲುಗಳೆಲ್ಲ ಬಿದ್ದಿದ್ದಾವಂತೆ, ಅದಕ್ಕೋಸ್ಕರ ಗುರು ಘಾಟು ಸೆಂಟ್ರಲ್ಲಿ ಸ್ವಲ್ಪ ಸೈಡ್ ಹಾಕಿದ್ವಿ. ಯಾಕಂದರೆ ಫುಲ್ ಹೊಗೆ ಬಂದ್ಬಿಡ್ತು ಟೈರ್ಗಳಲ್ಲಿ. ಅಂದರೆ ಬ್ರೇಕ್ ಜಾಸ್ತಿ ಅಪ್ಲೈ ಮಾಡಿದ್ದೀನಿ ಅನ್ಸು ಅನಿಸುತ್ತೆ. ಯಾಕೋ ಇಂಟ್ರೆಸ್ಟ್ ಇಲ್ಲ ನನಗೆ ಆ ಓವರ್ಲೋಡ್ ಬಂದಾಗಿಂದ. ನೋಡಿ ಇಲ್ಲೇ ಸೈಡಾಗಿ ನಿಲ್ಸಿದ್ದೀವಿ.
ಈಗ ಒಂದು ಮೂವತ್ತೈದು. ನಾನು ಉಧಂಪುರ್ ಬಿಟ್ಟು ಮುಂದೆ ನಮ್ಮ ನಮ್ಮ ಹುಡುಗನ ಗಾಡಿ ಕೊಟ್ಟು ಮಲಿಕತ್ತೀನಿ ಈಗ. ಯಾಕೋ ಸಿಕ್ಕಾಪಟ್ಟೆ ಬೆನ್ನೋವು.
ನಾ ಬೆಳಗ್ಗೆ ಸಿಗೋಣ ಫ್ರೆಂಡ್ಸ್, ಎಲ್ರಿಗೂ ಗುಡ್ ನೈಟ್.